ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಮಾಮೂಲಿ ಫಸ್ಟ್ಗೆ ನಾವು ಕಡಲೆಕಾಳು ಉಸ್ಲಿ ಮಾಡ್ತೀವಿ. ಈ ಹಬ್ಬದಲ್ಲಿ ಕಡುಬು ಮತ್ತು ಮಾಮೂಲಿ ಕಡಲೆಕಾಳು ಅವರೆಕಾಳು ನೆನೆಸಿ ಅದನ್ನ ಬಸ್ದುಬಿಟ್ಟು ಸಾಂಬಾರು ಮಾಡಿಕೊಂಡು ಅದನ್ನ ಒಗ್ಗರಣೆ ಮಾಡ್ತೀವಿ. ಹಂಗೆ ಬೆಳಗ್ಗೆ ರಾತ್ರಿನೇ ನೆನೆಸಿಟ್ಟಿದ್ದೆ ಅದು. ಆಮೇಲೆ ಕಡಲೆಬೇಳೆ, ಅಕ್ಕಿ ಎಲ್ಲ ನೆನೆಸಿದ್ದೆ. ಆಮೇಲೆ ಹೊಸಕ್ಕಿ ತಂಬಿಟ್ಟು ಮಾಡ್ತೀವಿ. ಎಳ್ಳು ತಂಬಿಟ್ಟು, ಅಕ್ಕಿ ತಂಬಿಟ್ಟು ಇದೆಲ್ಲನೂ ಈ ಹಬ್ಬದಲ್ಲಿ ಮಾಡುವಂಥದ್ದು. ಇದಕ್ಕೆ ಆಲ್ರೆಡಿ ನಾನು ಕಡಲೆಬೇಳೆಲ್ಲ ನೆನೆಸಿ ಅದನ್ನು ರುಬ್ಕೊಂಡೆ. ಮತ್ತು ಕಡಲೆಕಾಳು ಅವರೆಕಾಳು ನೆನೆಸಿದ್ನಲ್ಲ, ಅದನ್ನು ಬಸ್ದುಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿಬಿಟ್ಟು ಒಂದು ಕಡೆ ರೈಸ್ ಮಾಡಿಕೊಂಡು ಮತ್ತು ಇದನ್ನು ಕಡಲೆಬೇಳೆ ಎಲ್ಲನೂ ಮಾಮೂಲಿ ವಡೆಗೆ ಹೇಗೆ ರುಬ್ತೀವೋ ಅದೇ ಮೆಥಡು. ಅದೇನು ನಾನು ವೀಡಿಯೋ ಮಾಡಿಲ್ಲ. ಮಾಮೂಲಿ ವಡೆಗೆ ಏನೇನು ಹಾಕ್ತೀವಿ, ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಒಂಚೂರು ತೆಂಗಿನಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮುಖ್ಯವಾಗಿ ಇದೆಲ್ಲನೂ ಹಾಕಿ ಕಾಳನ್ನ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಏನು ನಾವು ಹೂರಣ ಮಾಡ್ತೀವಲ್ಲ ಹೂರಣ ಅದನ್ನು ಅಕ್ಕಿ ಹಿಟ್ಟಲ್ಲಿ ಮಾಡಿರ್ತೀವಲ್ಲ ಅದರಲ್ಲಿ ತಟ್ಬಿಟ್ಟು ಒಳಗಡೆ ಹಾಕಿಡೋದು. ಇದು ಖಾರ ಕಡಲೆಬೇಳೆದು. ಸ್ವೀಟ್ ಬಂದ್ಬಿಟ್ಟು ಎಳ್ಳು ಮತ್ತು ಒಂಚೂರು ಹುರ್ಗಡ್ಲೆ, ಬೆಲ್ಲ, ಕಾಯಿ ಮತ್ತು ಏಲಕ್ಕಿ ಕಾಯಿ. ಇದನ್ನು ಎಳ್ಳ ಹುರಿಬೇಕು, ಬಿಳಿ ಎಳ್ಳು ತೊಗೋಬೇಕು. ಹುರಿದ್ಬಿಟ್ಟು ಮಾಡುವಂಥದ್ದು ಸ್ವೀಟು. ಸ್ವೀಟ್ ಕಡುಬುಗೆ ನಾವು ಆ ಥರ ಮಾಡ್ತೀವಿ. ಕೆಲವರು ಬೇರೆ ಬೇರೆ ರೀತಿ ಮಾಡ್ತಾರೆ ಒಳಗಡೆ ಹೂರ್ಣನ, ನಾವು ಈ ರೀತಿ ಮಾಡ್ತೀವಿ. ಮತ್ತು ಕಡಲೆಕಾಳು ಅವರೆಕಾಳು ಬೇಯಿಸ್ಬಿಟ್ಟು ಬಸ್ಕೊಂಡಿರ್ತೀವಲ್ಲ, ಅದನ್ನು ಸಾಂಬಾರು ಮಾಡ್ಕೊತೀವಿ. ಅದು ತಿಳಿ ಸಾಂಬಾರು ಥರ ಖಾರದ ಪುಡಿ, ಇದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀನಿ. ಆಮೇಲೆ ಒಂಚೂರು ಹುಣ್ಸೆಹಣ್ಣು ನೆನೆಸ್ಕೊಂಡು, ಆಮೇಲೆ ಅದಕ್ಕೆ ಒಂದೆರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಎಲ್ಲ ಚೆನ್ನಾಗಿ ಕಿವುಚ್ಕೊಂಡು ಇಟ್ಕೊಂಡಿರ್ತೀವಿ. ಆಮೇಲೆ ಅದಕ್ಕೆ ಮಾಮೂಲಿ ಬೇಯಿಸ್ಕೊಂಡಿರೋ ನೀರು ಇರುತ್ತಲ್ಲ, ಅದು ಎಲ್ಲನೂ ಹಾಕಿ ಒಗ್ಗರಣೆ ಹಾಕಿ ಬೇಯಿಸಿದ್ರೆ ಸೂಪರಾಗಿರುತ್ತೆ ಸಾಂಬಾರಂತೂ. ತಿಳಿ ಸಾಂಬಾರು ಥರ ಇರುತ್ತೆ, ಗಟ್ಟಿ ಬರಲ್ಲ. ಇದೇನು ನಾವು ಮಸಾಲೆ ಹಾಕಿ ರುಬ್ಬಿರಲ್ಲ, ತಿಳಿ ಸಾಂಬಾರಿದು. ಮತ್ತು ಇದು ಹೂರ್ಣಕ್ಕೆ ಅಕ್ಕಿ ಹಿಟ್ಟು ನಾನು ಯಾವಾಗಲೂ ಹಿಂಗೆ ಈ ಥರ ಓನ್ಸ್ಕೊಂಡ್ಬಿಡ್ತೀನಿ. ಕೆಲವರು ಬಿಸಿ ನೀರಲ್ಲಿ ಕಲಸ್ಬಿಟ್ಟು ಮಾಡ್ತಾರೆ. ನಾನು ಅಕ್ಕಿ ಹಿಟ್ಟು ಥರನೇ ಮಾಮೂಲಿ ಕಲಸ್ಕೊಂಬಿಟ್ಟು ಈ ಥರ ಓನ್ಸ್ಬಿಟ್ಟು ಇಟ್ಬಿಡೋದು. ಸ್ವಲ್ಪ ಹೊತ್ತು ಆರಬೇಕದು, ತಣ್ಣಗಾಗಬೇಕು. ಹಂಗಂದರೆ ತಣ್ಣಗಾದ್ಮೇಲೆ ಆಮೇಲೆ ಅದಕ್ಕೊಂಚೂರು ಚೆನ್ನಾಗಿ ಒಂಚೂರು ಎಣ್ಣೆ ಹಾಕಿ ಮಿದ್ಕೊಂಡು ಆಮೇಲೆ ಅದನ್ನು ತಟ್ಟಿ ಹಬೆ ಮೇಲಿಟ್ಟು ಬೇಯಿಸೋದು. ಕೆಲವರು ಈ ಥರ ಮಾಡ್ಕೊಂಡು ಡೈರೆಕ್ಟಾಗಿ ಹಾಗೇ, ಅಂದರೆ ಸ್ವೀಟ್ದು ಹಾಗೆ ಹೂರ್ಣ ಏನು ಬೇಯಿಸ್ತಾ ಇದ್ರೂ ನಡೆಯುತ್ತೆ. ಆಲ್ರೆಡಿ ಹುರಿದಿರ್ತೀವಲ್ಲ ಎಳ್ಳುದೆಲ್ಲ, ಅದನ್ನು ಹಂಗೆ ಹಾಕಿ ತಿನ್ಬೋದು, ಪರವಾಗಿಲ್ಲ. ಆಮೇಲೆ ಇದು ಬಂದ್ಬಿಟ್ಟು ಹಸಕ್ಕಿ ತಂಬಿಟ್ಟಿಗೆ ಅಕ್ಕಿ ನೆನೆಸಿದ್ದೆ. ಅದನ್ನು ಪುಡಿ ಮಾಡ್ಕೊತ ನೆನೆಸ್ಬಿಟ್ಟು ನೀರು ಸೋಸಿ ಒಂದು ಬಿಳಿ ಬಟ್ಟೆ ಮೇಲೆ ಹಾಕಿ ಒಣಗಾಕಬೇಕು. ನೀರೆಲ್ಲ ಸೋರ್ಕೊಂಡಾದ್ಮೇಲೆ ಈ ಥರ ಒಂದ್ರಿ ಮಿಕ್ಸಿಗೆ ಹಾಕ್ಬಿಟ್ಟು ಒಂದ್ರಿ ಆಡ್ಕೋಬೇಕು. ಹಾಕ್ಕೊಂಡು ಒಂಚೂರು ಬೆಲ್ಲ ಹಾಕ್ಕೊಂಡು, ಅದು ವೀಡಿಯೋ ಆಗಿಲ್ಲ, ಅದು ಅಕ್ಕಿ ಹಸಿಟ್ಟಿದ್ದು, ಅಕ್ಕಿ ಹಿಟ್ಟದು ಮಾಮೂಲಿ ಒಂದ್ರಿ ಆಡಿದೆ. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡಾದ್ಮೇಲೆ ಜಲ್ಲಡಿ ಆಡ್ಕೊತೀವಲ್ಲ, ಅದನ್ನು ಮತ್ತೆ ಅದಕ್ಕೆ ಬೆಲ್ಲ ಹಾಕಿ ಒಂದ್ರಿ ಆಡ್ಕೊಂಡು ಮತ್ತೆ ಒಂಚೂರು ನೀರು ಹಾಕ್ಕೊಂಡು ಉಂಡೆ ಮಾಡ್ಕೋಬೇಕು. ಆ ಥರ ನಾನು ದೇವಸ್ಥಾನಕ್ಕೆ ಮತ್ತು ಮನೆಗೆ ಎರಡು ಕಡೆಗೂ ಮಾಡಿದ್ದೆ. ಆಮೇಲೆ ಎಳ್ಳುದು ಅಷ್ಟೇ, ಒಂಚೂರು ಎಳ್ಳಿಗೂ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೋಬೇಕು. ಆಮೇಲೆ ಬೆಲ್ಲ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡು ಒಂಚೂರು ನೀರು ಹಾಕ್ಬಿಟ್ಟು ಅದನ್ನ ಉಂಡೆ ಕಟ್ಕೊಳ್ಳೋದು. ನಾನು ಬೆಲ್ಲ ಚೆಚ್ಕೋತಾ ಇದ್ದೀನಿ. ಸ್ವೀಟ್ಗೆ ಮತ್ತು ಅಂದರೆ ಅಕ್ಕಿ ತಂಬಿಟ್ಟಿಗೆ ಮತ್ತು ಎಳ್ಳು ತಂಬಿಟ್ಟಿಗೆ ಎರಡಕ್ಕೂ ಹಾಕಬೇಕು ಬೆಲ್ಲನ. ಸ್ವಲ್ಪನೇ ಹಾಕೋಬೇಕು, ಯಾಕೆಂದರೆ ಅದು ತೆಳ್ಳಗೆ ಆಗಿಬಿಟ್ರೆ ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗೇ ಇದ್ದರೂ ಪರವಾಗಿಲ್ಲ, ಏನೂ ಆಗೋಲ್ಲ. ಇದಕ್ಕೆ ನೋಡಿ ಎಳ್ಳು ತಂಬಿಟ್ಟಿಗೆ ಎಳ್ಳು, ಒಂಚೂರು ಬೆಲ್ಲ, ಒಂಚೂರು ಹುರ್ಗಡ್ಲೆ ಹಾಕ್ಕೊಂಡೆ. ಇವಾಗ ಇದನ್ನು ಅಷ್ಟೇ ಪುಡಿ ಮಾಡ್ಕೊಂಬಿಟ್ಟು ಬೆಲ್ಲ ಹಾಕಿರ್ತೀವಲ್ಲ ಗಟ್ಟಿ ಆಗುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು ಒಂಚೂರು. ಹಂಗನ್ಬಿಟ್ಟು ಹೆಚ್ಚಾಗಿ ಹಾಕ್ಬಾರ್ದು, ಒಂದೊಂದು ಡ್ರಾಪ್ ಥರನೇ ಹಾಕ್ಕೊಂಡು ಈ ಥರ ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡೆ ನಾನು. ಪೂಜೆಗೊಂದು ಮತ್ತು ಮನೇಲಿ ಪೂಜೆ ಮಾಡೋಕ್ಕೊಂದು, ಹುತ್ತದ ಹತ್ರ ಹಾಲು ಹಾಕೋಕೆ ಹೋಗ್ತೀವಲ್ಲ ಅಲ್ಲಿಗೊಂದು, ಎರಡು ರೆಡಿ ಮಾಡಿಕೊಂಡೆ. ಮತ್ತು ಅಕ್ಕಿ ತಂಬಿಟ್ಟಂತೂ 3 ರೆಡಿ ಮಾಡಿದೆ, ಯಾಕೆಂದರೆ ಮನೇಲಿ ತಿಂತಾರೆ. ಹಂಗಾಗಿ 2 ಲೋಟ ಹಾಕಿದ್ದೆ, 2 ಅಚ್ಚೇರು ಹಾಕಿದ್ದೆ, ಅಂದರೆ 2 ಪಾವು. ಹಂಗಾಗಿ 3 ಉಂಡೆ ಆಗಿತ್ತು, ಒಂದು ಚಿಕ್ಕದು, 2 ದೊಡ್ಡದು. ಆಮೇಲೆ ಇದಕ್ಕೆ ಅಕ್ಕಿ ಹಿಟ್ಟನ್ನ ಆವಾಗಲೇ ಓನ್ಸಿದ್ನಲ್ಲ, ಅದು ಆರಿದ್ಮೇಲೆ ಈ ರೀತಿ ತಣ್ಣಗಾದ್ಮೇಲೆ ಈ ಥರ ಒಂಚೂರು ಎಣ್ಣೆ ಹಾಕ್ಕೊಂಡು ಓನಿಸ್ಕೊಂಡು ಇವಾಗ ಇದನ್ನು ಒಂದು ಪೇಪರ್ ತೊಗೊಂಡು ತಟ್ಟೆ ಮೇಲೆ ಇಟ್ಟು ಅದನ್ನ ತಟ್ಕೊಳ್ಳೋದು. ತಟ್ಕೊಂಡು ನಾನು ಪೂಜೆಗೆ ಲೇಟಾಗುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಮಾಡೋಣ ಅಂದ್ಬಿಟ್ಟು ಎರಡು ಸ್ವಲ್ಪ ಸ್ವಲ್ಪ ಮಾಡಿದೆ. ಈ ಥರ ಓನ್ಸ್ಕೊಂಡು ತಟ್ಕೊಂಡು ಇದಕ್ಕೆ ನಾವು ಏನು ಕಡಲೆಬೇಳೆ ನೆನೆಸಿ ಹೇಳಿದ್ನಲ್ಲ ವಡೆಗೆ ರುಬ್ಬಿರ್ತೀವಲ್ಲ ಆ ಥರ ರುಬ್ಕೊಂಡಾಗ ಅದನ್ನು ಆ ಹೂರ್ಣನ ಇದಕ್ಕೆ ಹಾಕೋದು. ಹಾಕ್ಬಿಟ್ಟು ಹಿಂಗೆ ಪೇಪರ್ನ ಒತ್ತಿಬಿಟ್ಟು ಎತ್ತಿ ಒಂದು ನಾನು ಇಡ್ಲಿ ಪಾತ್ರೆಲಿ ಇಟ್ಟೆ ಈ ಸಲ, ಒಂದೊಂದು ಪ್ಲೇಟ್ಗೂ ಎರಡೆರಡು ಇಟ್ಟು ಆಮೇಲೆ ಬೇಯಿಸೋಣ. ನಾನು ಒಂದು ಬಟ್ಟೆ ಕಟ್ಬಿಟ್ಟು ಪಾತ್ರೆಗೆ ಮಾಡ್ತಿದ್ದೆ, ಈ ಸಲ ಬೇಡ ಈ ಥರನೇ ಮಾಡೋಣ ಅಂದ್ಬಿಟ್ಟು ಈ ಥರನೇ ಮಾಡಿದೆ. ಬೇಕು ಅಂದರೆ ಒಂದು ಬಟ್ಟೆ ಹಾಕ್ಕೋಬೋದು, ಇಲ್ಲ ಎಲೆ ಹಾಕ್ಕೋಬೋದು, ಬಾಳೆ ಎಲೆ. ನಾನೇನು ಹಾಕಿಲ್ಲ, ಎಣ್ಣೆ ಸವರಿದ್ದೀನಿ ಪ್ಲೇಟ್ಗೆ. ತಟ್ಟೆ ಇಡ್ಲಿ ಬರುತ್ತಲ್ಲ ಆ ಪ್ಲೇಟ್ ಇದು. ಈ ಥರ ಇಟ್ಕೊಂಡು ಇವಾಗ ಇದಕ್ಕೆ ಸ್ವೀಟ್ದು ಮಾಡಿದೆ, ಖಾರದ್ದು ಒಂದೇ ಸಲ ಎರಡು ಅರ್ಧ ಅರ್ಧ ಇಟ್ಬಿಡೋಣ ಅಂದ್ಬಿಟ್ಟು ಇದು ಸ್ವೀಟ್ದು ಎಳ್ಳು ಬೆಲ್ಲ ಒಂಚೂರು ಹುರ್ಗಡ್ಲೆ ಹಾಕಿ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿರೋದು. ಇವಾಗ ಇದು ಸ್ವೀಟು, ಅದು ಖಾರ ಎರಡೂ ಒಂದು ಇಡ್ಲಿ ಕುಕ್ಕರಲ್ಲಿಟ್ಟು ಬೇಯಿಸ್ಕೋಬೇಕು ಅಷ್ಟೇ. ಇದು ರೆಡಿ ಆಗುತ್ತೆ. ಇದು ರೆಡಿ ಆದಮೇಲೆ ಪೂಜೆ ಮಾಡ್ಕೊಳ್ಳೋಣ. ಆಮೇಲೆ ಪೂಜೆ ಅಂದರೆ ಪೂಜೆ ಮಾಡೋಂಗಿಲ್ಲ, ಎಲ್ಲ ರೆಡಿ ಮಾಡಿಬಿಟ್ಟು ಹುತ್ತಕ್ಕೆ ಹೋಗಿ ಹಾಲು ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ ಮೇಲೆ ಆಮೇಲೆ ಮನೇಲಿ ಪೂಜೆ ಮಾಡಬೇಕು ಅಂದ್ಬಿಟ್ಟಿದ್ದೆ. ಏನು ಮಾಡಿದೆ, ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಹಂಗೂ ಲೇಟ್ ಆಗೇ ಹೋಯ್ತು, ಮಧ್ಯಾಹ್ನ ಆಗೇ ಹೋಯ್ತು. ನೋಡಿ ಈ ರೀತಿ ಎಲ್ಲ ರೆಡಿ ಮಾಡಿ ಇವಾಗ ಕುಕ್ಕರಲ್ಲಿಟ್ಟು ಇಷ್ಟು ತಿಂಡಿಗಳನ್ನ ಮಾಡಿದೆ ಹಬ್ಬಕ್ಕೆ. ಗಣೇಶ ಹಬ್ಬಕ್ಕೆ ಮಾಡಿರುವಂಥ ಸ್ಪೆಷಲ್ ತಿಂಡಿ ಕಡುಬು, ಸ್ವೀಟ್ ಸಿಹಿ ಕಡುಬು, ಖಾರ ಕಡುಬು, ಮತ್ತು ಹಾಗೆ ಹಸಕ್ಕಿ ತಂಬಿಟ್ಟು, ಎಳ್ಳು ತಂಬಿಟ್ಟು, ಮತ್ತು ಕಡಲೆಕಾಳು ಉಸ್ಲಿ, ಇದೆ ಇವತ್ತಿನ ಸ್ಪೆಷಲ್. ಆಮೇಲೆ ಕಾಳು ಗೊಜ್ಜು ಮಾಡಿದ್ದೆ, ಅನ್ನ ಸಾಂಬಾರು, ಮಾಮೂಲಿ ಹೆಸರುಬೇಳೆ ನೆನೆಸಿದ್ದೆ ಅದು. ಇದೇನೇ ಇವತ್ತಿನ ಗಣೇಶ ಹಬ್ಬದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಾಡೋರು ಅದೇ ಗಣೇಶ ಕೂರ್ಸೋರು ಕರ್ಜಿಕಾಯಿ ಚಕ್ಲಿ ನಾವು ವರಲಕ್ಷ್ಮಿ ಹಬ್ಬದಲ್ಲಿ ಮಾಡಿದಾಗೆ ಇವಾಗ ಗಣೇಶ ಹಬ್ಬದಲ್ಲಿ ಮಾಡ್ತಾರೆ. ನಾವೇನು ಮಾಡೋದಿಲ್ವ, ಹಾಗಾಗಿ ಬರೀ ಕಡುಬು ಮಾತ್ರ. ಇದು ಸಪ್ಪೆ ಕಡುಬು ಅಂತ ಏನು ಓನ್ಸಿರ್ತೀವಲ್ಲ ಅದನ್ನೇ ಸುಮ್ಮನೆ ಹಂಗೆ ಈ ಥರ ಒಂಚೂರು ಹಿಂಗೆ ಕೈಲಿ ಇದು ಮಾಡಿ ಮಾಡಿ ಇಡೋದು, ಅದು ಸಪ್ಪೆ ಕಡುಬು ಅಂತ ಮಾಡ್ತಾರೆ. ಅದು ಶಾಸ್ತ್ರಕ್ಕೆ ಮಾಡುವಂಥದ್ದು. ಚೆನ್ನಾಗಿರ್ತವೆ. ಒಂಚೂರು ಉಪ್ಪು ಹಾಕಿರ್ತೀವಲ್ಲ, ಹಾಗೇನೆ ತಿನ್ಬೋದು. ಚೆನ್ನಾಗಿ ಬೇಯಿಸಿರ್ತೀವಲ್ಲ, ಅದು ಚೆನ್ನಾಗಿರುತ್ತೆ. ಈ ರೀತಿ ಸ್ವೀಟ್ ಕಡುಬು, ಖಾರ ಕಡುಬು ಎಲ್ಲ ಮಾಡಿದೆ. ನೀವು ಯಾವ ರೀತಿ ಮಾಡ್ತೀರಾ, ಯಾವ ರೀತಿ ಗಣೇಶ ಹಬ್ಬಕ್ಕೆ ಏನು ತಿಂಡಿಗಳು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಕೆಲವು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದರಲ್ಲಿ ನಾವು ಈ ಥರ ತಿಂಡಿಗಳನ್ನ ಮಾಡಿದ್ವಿ ಗಣೇಶ ಹಬ್ಬಕ್ಕೆ. ಈ ರೀತಿ ನೀವು ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಗಣೇಶ ಹಬ್ಬಕ್ಕೆ ಸ್ವೀಟು ತಿಂಡಿಗಳು ಮಾಡಿದ್ವಿ. ನೀವೇನೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು friends. Thank you for watching, friends.